ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸೀರೆ ಫಾಲ್ ಹಚ್ಚೋದು ಹೇಗೆಂದು ತೋರಿಸಿಕೊಡ್ತೇನೆ. ನೋಡಿ, ಇದೊಂದು ಡೈರೆಕ್ಟ್ ಯೂಸ್ ಫಾಲು. ನೋಡಿ, ಬರ್ಕೊಂಡಿದೆ, ಕಾಣಿಸ್ತಾ ಇದಂತೆ. ನಾವು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಇದು ನೋಡಿ ಸ್ವಲ್ಪ ಸುಕ್ಕಾಗಿರುತ್ತೆ, ಮಡ್ಚ್ಕೊಂಡಿರುತ್ತಲ್ಲ, ಹಾಗಾಗಿ ಇದನ್ನು ಇಸ್ತ್ರಿ ಹೊಡ್ಕೊಂಡು ಬರ್ತೀನಿ. ನೋಡಿ, ಇಸ್ತ್ರಿ ಹೊಡೆದಿದ್ದಾಯಿತು. ಈಗ ಅಂಚೆಲ್ಲ ಸ್ವಲ್ಪ ಏರ್ಪೇರು ಇರುತ್ತೆ, ಅದು ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಹಾಗೆ ಒಂಚೂರು ಮಡ್ಚ್ಕೊಂಡು ಒಂದು ಕಾಲು ಇಂಚು ಹೊಲಿಬೇಕು. ನೋಡಿ, ಸೀರೆ ಮ್ಯಾಚಿಂಗ್ ದಾರ ತೊಗೊಂಡೆ. ಹಾಗೆ ನಿಮಗೆ ಸ್ವಲ್ಪ ಗೊತ್ತಾಗಲಿ ಅಂತ ಇದು ಮಲ್ಟಿ ಕಲರ್ ಸೀರೆ ಇರೋದ್ರಿಂದ ಸ್ವಲ್ಪ ನೋಡಿ ಬೇರೆ ಕಲರ್ ಡಾರ್ಕ್ ಕಲರು ಬಾಬಿನ್ಗೆ ದಾರ ಸುತ್ತಕೊಂಡಿದ್ದೀನಿ. ನೋಡಿ, ಸೀರೆನ ಮೊದಲು ನಾವು ಮೈಗೆ ಹಿಡಿದು ನೋಡಿ ಕೆಳಪಕ್ಕ ಯಾವ ಬರುತ್ತೆ ಅಂತ ನೋಡ್ಕೋಬೇಕು. ನೋಡಿ, ಇದು ಸೀರೆ ಕೆಳಭಾಗ. ಇದನ್ನು ನಾನು ಕೆಳಗೆ ಒಂದು 8.25 ಇಂಚು ಬಿಟ್ಟು 8.25 ಇಂಚಿಗೆ ಒಂದು ಗುರ್ತು ಹಾಕ್ಕೊಡ್ತೀನಿ. ನೋಡಿ, ಸ್ಯಾರಿ ಸ್ಟಾರ್ಟಿಂಗಿಂದ ಒಂದು 8.25 ಇಂಚು ಬಿಡಬೇಕು, ಅಲ್ಲಿಂದ ಫಾಲು ಸ್ಟಾರ್ಟ್ ಮಾಡಬೇಕು. ನೋಡಿ, ಅಂಚ ಮೊದಲು ಹೊಲ್ಕೊಡ್ತೀನಿ. ಎರಡೂ ಕಡೆ 1/4 ಇಂಚು ಮಡಚಿ, ಅಂದರೆ ಫಾಲಿನ ಹಿಂಭಾಗದಲ್ಲಿ ಅದನ್ನು ಮಡಚ್ಕೊಂಡು 1/4 ಇಂಚು ಎರಡೂ ಕಡೆ ಹೊಲ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಎರಡೂ ಕಡೆ ಹೊಲ್ಕೊಂಡೆ. ಈಗ ಫಾಲಿನ ಹಿಂಭಾಗ ಮತ್ತು ಸ್ಯಾರಿ ಹಿಂಭಾಗ ಎರಡನ್ನು ಒಂದೇ ಕಡೆ ಇಟ್ಕೊಂಡು ನೋಡಿ, ನಾನು ಬೀಡಿಂಗ್ ಮಾಡೋದು ತೋರಿಸ್ಬೇಕು ಅಂದ್ಕೊಂಡಿದ್ದೆ, ನಾನು ಹೊಸ್ದಾಗಿ ಕಲ್ತಿದ್ದು, ಅದು ವಿಡಿಯೋ ಮಾಡಿದೆ ಸರಿ ಬರಲಿಲ್ಲ, ಇನ್ಯಾವಾಗಾದ್ರು ತೋರಿಸ್ತೀನಿ. ನೋಡಿ, ಅಲ್ಲಿ ನಾವೇನು ಗುರ್ತಾಕೊಂಡಿದ್ದೀವಲ್ಲ ಆ ಕಡೆ ಸ್ಯಾರಿ ಈ ಒಳಭಾಗದಲ್ಲಿ ಹಾಗೂ ಫಾಲು ಉಲ್ಟಾ ಇಟ್ಕೊಂಡು ನೋಡಿ ನೀಟಾಗಿ ಸ್ಟಾರ್ಟಿಂಗ್ ಮಾತ್ರ ಮಾಡಿಕೊಂಡ್ರೆ ಸಾಕು. ಪಿನ್ನಪ್ ಮಾಡ್ಕೋಬೇಕು. ಎರಡು ಒಂದು ಅಂಚು ಸರಿಯಾಗಿ ಅಲೈನ್ ಆಗೋಂಗೆ ನೋಡಿಕೊಂಡು ಪಿನ್ನಪ್ ಮಾಡ್ಕೋಬೇಕು. ನೋಡಿ, ಸ್ಟಾರ್ಟಿಂಗು ಒಂದು ದೂರ ಟಿಬ್ಬಿ ಇಟ್ಕೊಂಡು ಒಂದೇ ಸಾರಿ ಲಾಕ್ ಮಾಡ್ಕೋಬೇಕು. ಹಾಗೆ ಈಗ ನಿಧಾನವಾಗಿ ಪಿನ್ ತೆಕ್ಕೊಳ್ತಾ ಹೊಲಿತಾ ಬರಬೇಕು. ನೋಡಿ, ಸ್ಯಾರಿ ಇದು ಪಾಲಿಸ್ಟರ್ ಸೀರೆ ಇರೋದ್ರಿಂದ ಜಾರೋ ಚಾನ್ಸು ಜಾಸ್ತಿ, ಹಾಗಾಗಿ ನಿಧಾನವಾಗಿ ಹೊಲ್ಕೊಂಡು ಬರ್ತಾಯಿದ್ದೀನಿ.
ಪಿನ್ ನಿಧಾನವಾಗಿ ಪಿನ್ ತೆಗಿತಾ ಹೊಲಿಬೇಕು, ಇಲ್ಲಾಂದರೆ ಸೂಜಿಗೆ ಪಿನ್ ತಾಕ್ತು ಅಂದರೆ ಸೂಜಿ ಕಟ್ಟಾಗುತ್ತೆ. ನೋಡಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ಹೇಗೆ ಅಂಚಿಗೆ ಅಂಚು ಕೂಡಿಸ್ತಾ ಹೊಲಿತಾ ಬರಬೇಕು. ಅದೇನು ಫಾಲಿನ ಅಂಚಿಗೆ ಮಡಚಿ ಹೊಲಿದಿರ್ತಾರಲ್ಲ, ಆ ಹೊಲಿಗೆಗೆ ನಾವು ಹಾಕೋ ಹೊಲಿಗೆ ಒಂದೇ ಕಡೆ ಇರಬೇಕಂದ್ರೆ ಆ ಫಾಲಿನ ಹೊಲಿಗೆ ಮೇಲೆ ನಾವು ಹೊಲಿಗೆ ಹಾಕ್ತಾ ಬರಬೇಕು. ನೋಡಿ, ಸೀರೆ ಸರಿ ಮಾಡ್ಕೊತಾ ಹೊಲಿತಾ ಬರಬೇಕು. ಇದು ಕೆಳಗಡೆ ಬಾರ್ಡರ್ ಅಟ್ಯಾಚ್ ಮಾಡಿರೋದ್ರಿಂದ ಒಂದೊಂದು ಕಡೆ ಸೀರೆ ಉಬ್ಕೊಂಡಿರುತ್ತೆ. ಹಾಗಾಗಿ ನಾನು ಕೈಯಲ್ಲಿ ಅದನ್ನು ನಿಧಾನವಾಗಿ ಸರಿ ಮಾಡ್ಕೊತಾ ಹೊಲಿತಾ ಇದ್ದೇನೆ. ನೋಡಿ, ಎಂಡ್ನಲ್ಲೂ ನಾವು ಮತ್ತೆ ದೂರ ಟಿಬ್ಬಿ ಇಟ್ಕೊಂಡು 2-3 ಸಾರಿ ಲಾಕ್ ಮಾಡ್ಕೋಬೇಕು. ವಿಡಿಯೋ ಲೆಂಗ್ತಿ ಆಗುತ್ತೆ ಅಂತ ಮೇಲೆ ಕೈ ಹೊಲಿಗೆ ಮಾಡೋದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಈ ಥರ ಕೈ ಸೂಜಿಯಿಂದ ಹೊಲಿತಾ ಬರಬೇಕು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.